Ravi Ganiga ಮೇಲೆ ನಾನು ಮಾನನಷ್ಟ ಮೊಕದ್ದಮೆಯನ್ನು ಹಾಕ್ತೀನಿ ಅಂತ ಪ್ರಹ್ಲಾದ್ ಜೋಶಿ ಹೇಳ್ತಾರೆ. ನೋಡಿ, ಬಿಜೆಪಿಯಿಂದ 100 ಕೋಟಿ ಆಫರ್ ಇದೆ ಅನ್ನುವಂಥ ವಿಚಾರವನ್ನು ರವಿ ಗಣಿಗ ಪ್ರಸ್ತಾಪ ಮಾಡ್ತಾ ಇದ್ದಂತೆ, ರವಿ ಗಣಿಗ ಮೇಲೆ ನಾನು ಮಾನನಷ್ಟ ಮೊಕದ್ದಮೆಯನ್ನ ಹಾಕ್ತೀನಿ, ಮುಡಾ ವಾಲ್ಮೀಕಿ ಹಗರಣ ಮುಚ್ಚಿ ಹಾಕೋದಕ್ಕೆ ಸಬ್ಜೆಕ್ಟ್ನೇ ಡೈವರ್ಟ್ ಮಾಡ್ತಾರೆ ಇವರು, ಷಡ್ಯಂತ್ರ ರೂಪಿಸ್ತಾರೆ, ಭ್ರಷ್ಟಾಚಾರ ಮರೆಮಾಚೋದಕ್ಕೆ ಇಂತಹ ಆರೋಪಗಳನ್ನು ಮಾಡಿದ್ದಾರೆ ಅಂತ ಹೇಳಿ ಹುಬ್ಬಳ್ಳಿಯಲ್ಲಿ ರವಿ ಗಣಿಗ ವಿರುದ್ಧ ಪ್ರಹ್ಲಾದ್ ಜೋಶಿ ಕಿಡಿಕಾರಿದ್ದಾರೆ.
ಏನು ಕ್ರೆಡಿಬಿಲಿಟಿ ಇರಲಾರ್ದೆ ಈ ರೀತಿ ಮಾತಾಡಿದರೆ ಅದಕ್ಕೇನು ನಾವೇನು ರಿಯಾಕ್ಷನ್ ಕೊಡೋದು? ಅದಕ್ಕೇನು ಅರ್ಥ ಇದೆ? ಇದಕ್ಕೆ ಕಂಪ್ಲೇಂಟ್ ಕೊಡ್ಬೇಕು, ಯಾಕೆ ಕೊಟ್ಟಿಲ್ಲ?
ಸೊ ಬಹಿರಂಗವಾಗಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ ಸಿದ್ದು ನ್ಯಾಮಗೌಡ ಅವರು.
ಅಲ್ಲ, ಅವ್ರ ಕಡೆ ಇದ್ರೆ ಅವ್ರು ಕಂಪ್ಲೇಂಟ್ ಆದರೂ ಕೊಡಲಿ ಅಥವಾ ರಿಲೀಸ್ ಆದರೂ ಮಾಡಲಿ. ಅಂದ್ರೆ ನೀವು BJPಯವರು ನಮ್ಮ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ, ನಾವು ನಿಮ್ಮನ್ನು ಮಾಡ್ತೀವಿ, ಇದ್ಯಾಕೆ ಇದು ಬ್ಲ್ಯಾಕ್ ಮೇಲ್ ತಂತ್ರ ಇದೆ? ಮತ್ತು ಯಾವ ಮುಖ್ಯಮಂತ್ರಿ ಯಾವ ಮಾಜಿ ಮುಖ್ಯಮಂತ್ರಿ ಏನೂ ಹೇಳಕ್ತಾ ಇರಲ್ಲ, ಧೈರ್ಯ ಇದ್ದರೆ ಹೇಳ್ರಲ್ಲ ಅಷ್ಟೇ. ಇದೆಲ್ಲ ಬ್ಲ್ಯಾಕ್ ಮೇಲ್ ತಂತ್ರಗಳು. ನಾವು ಮಾಡಿದರೆ ನೀವು ನಮ್ಮ ವಿರುದ್ಧವಾಗಿ ಬೆನ್ನು ಹತ್ತಿದರೆ ನಾವು ನಿಮ್ಮನ್ನೇ ಬಿಡೋದಿಲ್ಲ ಅಂತ ಹೆದರ್ಸಾಕಿದೆ. ನೋಡ್ರಿ, ಇವತ್ತಿನ ವ್ಯವಸ್ಥೆ ಒಳಗೆ ಯಾರಾದರೂ ಏನಾದರೂ ತಪ್ಪು ಮಾಡಿದರೆ ಯಾರೂ ಬಿಡೋದಿಲ್ಲ. ನಿಮ್ಮ ಮೀಡಿಯಾದವ್ರ ಕಡೆ ಯಾರ್ದಾರು ಸಿಗ್ತೈತೆ, ಯಾರ್ದಾರು ಸಿಗ್ತೈತೆ, ಆ ರೀತಿ ಎಲ್ಲ ಸುಳ್ಳದು, 100% ಸುಳ್ಳದು. ಮತ್ತು ಈ ರೀತಿ ಅವ್ರು ಏನು MLA ಇವರೆಲ್ಲ, ಇವರು ಅವರು ಎರಡನೇ ಸರ್ತಿ MLA, ಒಂದು ಸರ್ತಿ ಬೈ ಎಲೆಕ್ಷನ್ದಾಗ ಬಂದಿದ್ರು, ಇಲ್ಲೇ ನಮ್ಮದು ಜಮಖಂಡಿ MLA ಕಾಣ್ತದೆ. ಇವರೆಲ್ಲ ಮಾತಾಡ್ತಾ ಇದ್ದಾರೆ, ಇದಕ್ಕೇನು ಅರ್ಥ ಇದೆ ಇದಕ್ಕೆ?
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.